ಹಾಯ್ ಹೆಲ್ಲೋ my dears, ಇವತ್ತು ನಾನು ನಿಮ್ಗೊಂದು ಒಳ್ಳೆ ವಿಷಯ ಶೇರ್ ಮಾಡ್ಕೊಳ್ತೀನಿ. ಏನಂದರೆ, ಹಿಂದಿನ ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ನನ್ನ ಜೀವನದಲ್ಲಿ ಏನೂ ಸಾಧಿಸ್ಲಿಕ್ಕಾಗಲಿಲ್ಲ. ಅಟ್ಲೀಸ್ಟ್ ಈ ವರ್ಷದಲ್ಲಾದರೂ ನಾನು ಏನಾದರೂ ಸಾಧಿಸ್ ಸಾಧಿಸಲೇಬೇಕು, ಏನಾದರೂ ಮಾಡಲೇಬೇಕು ಅನ್ನೋಂಥವ್ರಿಗೆ ನಿಮ್ಮ ಗುರಿ ಹೇಗಿರಬೇಕು, ಆ ಒಂದು ಗುರಿಯನ್ನು ನೀವು ಹೇಗೆ ಸೆಟ್ ಮಾಡ್ಕೊಳ್ಬೇಕಂದ್ರೆ ನಿಮ್ಮ ಒಂದು ಗೋಲ್ ಸೆಟ್ಟಿಂಗ್ ಮಾಡ್ಕೊಳ್ಬೇಕು. ಮತ್ತು ನೀವು ಹೇಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತಕ್ಕಂಥ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡ್ಕೊಳ್ಬೇಕು. ನೀವು ನಿಮ್ಮ ಮನಸ್ಸಲ್ಲಾಗಿರಬಹುದು ಅಥವಾ ನಿಮ್ಮ ಒಂದು ಹೃದಯದ ಆಂತರ್ಯದಲ್ಲಾಗಿರಬೇಕು ಆಂತರ್ಯದಲ್ಲಾಗಿರಬಹುದು. ನಾನು ಈ ಕೆಲಸ ಮಾಡಬೇಕು, ನಾನು ಈ ಕೆಲಸ ಮಾಡಬಾರ್ದು, ಇದು ಸರಿ, ಇದು ತಪ್ಪು, ಈ ಸ್ಟೆಪ್ ಬೈ ಸ್ಟೆಪ್ಪು ನಾನು ಗ್ರೋ ಆಗಬೇಕು, ಅದು ಒಳ್ಳೆ ರೀತಿಯಲ್ಲಿ ಗ್ರೋ ಆಗಬೇಕು. ಕೆಲವೊಂದು ರಿಯಾಲಿಟಿನ ನಾವು ಅರ್ಥ ಮಾಡ್ಕೊಳ್ಬೇಕು, ಆಗ ಮಾತ್ರ ನಾವೇನಾದರೂ ಅಚೀವ್ ಮಾಡಲಿಕ್ಕಾಗತ್ತೆ ಅಲ್ವಾ? ನೀವು ಆಶ್ಚರ್ಯ ಪಡುವಂಥ ಒಂದಷ್ಟು ವಿಷಯಗಳು, ಒಳ್ಳೊಳ್ಳೆ ವಿಚಾರಗಳು ನಾನು ಶೇರ್ ಮಾಡ್ತೀನಿ. ಹೇಗೆ ಅಚೀವ್ಮೆಂಟ್ ಮಾಡ್ಕೊಳ್ಬೋದು, ಆ ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳಿಂದ ನಾವು ದೊಡ್ಡ ಗುರಿಯನ್ನು ಹೇಗೆ ಸಾಧಿಸ್ಕೊಳ್ಬಹುದು, ಚಿಕ್ಕ ಚಿಕ್ಕ ಗುರಿಗಳು ಸಾಧಿಸಿ ಮತ್ತು ಅದನ್ನು ದೊಡ್ಡದಾಗಿ ದೊಡ್ಡ ಗುರಿಗಳನ್ನು ತುಂಬ ಈಸಿಯಾಗಿ ನಾವು ಹೇಗೆ ಸಾಧಿಸಬಹುದು, ಅದರಿಂದ ನಮ್ಮ ಲೈಫ್ ಹೇಗೆಲ್ಲ ಬ್ಯೂಟಿಫುಲ್ ಆಗುತ್ತೆ, ಹೇಗೆಲ್ಲ ಚೇಂಜಸ್ ಆಗುತ್ತೆ, ಹೇಗೆಲ್ಲ ನಾವು ಡೆವಲಪ್ಮೆಂಟ್ ಆಗ್ತೀವಿ, ನಮ್ಮ ವ್ಯಕ್ತಿತ್ವವನ್ನು ನಾವು ಹೇಗೆ ವಿಕಸನ ಮಾಡ್ಕೊಳ್ಬಹುದು, ಈ ಎಲ್ಲ ವಿಚಾರಗಳನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೈ ಡಿಯರ್ಸ್, ನೀವು ಒಂದು ಗೋಲ್ ಅಂತ ಸೆಟ್ಟಿಂಗ್ ಮಾಡ್ಕೊಳ್ಳಿ. ಅಂದರೆ ಅದ್ರ ಮೇಲೆ ನೀವು ಕೆಲಸ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ನನ್ನ ಒಂದು ಟೈಮ್ ಮ್ಯಾನೇಜ್ಮೆಂಟನ್ನು ನಾನು ಹೇಗೆ ಮಾಡ್ಕೊಳ್ಬೇಕು, ಆ ಒಂದು ಟೈಮನ್ನು ನಾನು ಹೇಗೆ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಅದ್ರ ಮೇಲೆ ನಾನು ವರ್ಕ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಟ್ಲೀಸ್ಟ್ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಕ್ಕಾಗಲಿಲ್ಲ ಅಂದರೂ ಒಂದು ಏಯ್ಟಿ ಪರ್ಸೆಂಟಷ್ಟು, ಸೆವೆಂಟಿ ಪರ್ಸೆಂಟಷ್ಟು ನೀವು ಖಂಡಿತ ಡೆಫ್ನೆಟ್ಲಿ ನೀವು ವಿನ್ ಆಗ್ತೀರ. ಹೇಗಂದರೆ, ಹಿಂದೆ ತಿರುಗಿ ನೋಡಿದ್ರೆ ನೀವು ಆಶ್ಚರ್ಯ ಪಡೋ ರೀತಿ ಅದ್ಭುತಗಳು ನಡೆದು ಹೋಗುತ್ತೆ. ಹೆಂಗಂದರೆ, ಫಿಸ್ ಒಂದಷ್ಟು ವಿಚಾರಗಳೇನಪ್ಪ ಅಂದರೆ, ಈಗ ನಾವು ಈ ಥರ ಮಾಡಬೇಕು, ಈ ಟೈಮಿಗೆ ಮಾಡಬೇಕು ಈ ಕೆಲಸನ ಅಂತ ಡಿಸೈಡ್ ಆದರೆ, ನಮ್ಮ ಮನಸ್ಸಲ್ಲೂ ಕೂಡ, ನಮ್ಮ ಮೈಂಡಲ್ಲೂ ಕೂಡ ಎಲ್ಲೋ ಒಂದು ಕಡೆ, ಓ ನಾನು ಇವತ್ತಿನ ದಿನ ಇಷ್ಟು ಕೆಲಸ ಮಾಡಬೇಕು, ನಾಳೆ ಈ ಕೆಲಸ ಮಾಡಬೇಕು, ಈ ಥರ ನಿಮಗೆ ಒಂದು ಅರಿವು ಬಂದುಬಿಡುತ್ತೆ. ಹಾಗಾಗಿ ಯಾವತ್ತೇ ಆಗಲಿ ನಮ್ಮ ಯಾವಾಗ ಏನು ಮಾಡಬೇಕು ಅನ್ನೋದು ಒಂದು ನಾವೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಬಿಟ್ರೆ ನಮಗೆ ಒಂದು ಸ್ಪಷ್ಟತೆ ಸಿಗುತ್ತೆ. ಹಾಗಾಗಿ ಆ ಗೋಲ್ಸ್ ಯಾವ್ದ್ಯಾವುದು ಅಂತ ನಾನು ಸ್ವಲ್ಪ ಎಕ್ಸಾಂಪಲ್ಸ್ ಕೊಟ್ಟು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಫಿಸಿಕಲ್ ಗೋಲ್ ಅಂದರೆ, ಫಿಸಿಕಲ್ ಗೋಲ್ ಏನಪ್ಪ ಅಂದರೆ, ನಮ್ಮ ದೈಹಿಕವಾಗಿ ಅದು ನಮ್ಮ ದೈಹಿಕವಾಗಿ ನಾವು ಒಂದು ಮೂರು ಕೆ ಜಿ ಕಡಿಮೆ ಮಾಡ್ಕೊಳ್ಳೋದಿರ್ಬೋದು ಅಥವಾ ಜಾಸ್ತಿ ಮಾಡ್ಕೊಳ್ಳೋದ್ರಿರ್ಬೊ ಇರ್ಬೋದು, ಅಥವಾ ಸ್ಕಿನ್ ಕೇರ್ ಇರ್ಬೋದು. ಅಂದರೆ ನಿಮ್ಮ ಒಂದು ಸ್ಕಿನ್ ಅಲರ್ಜೀಸ್ ಏನಿರುತ್ತೆ, ನಮಗೇನೋ ಒಂದು ವಿಷಯದಲ್ಲಿ ಅಲರ್ಜಿ ಆಗ್ತಾ ಇರುತ್ತೆ, ಆ ಅಲರ್ಜಿನ ನಾವು ಹೇಗೆ ಹೊರಗಡೆ ಬರಬೇಕು, ಫಿಸಿಕಲ್ ಗೋಲ್. ಅಂದರೆ ನಮಗೇನೋ ಸ್ಕಿನ್ ಸೆನ್ಸಿಟಿವ್ ಇನ್ ಇರುತ್ತೆ, ಆ ಸೆನ್ಸಿಟಿವ್ ಸ್ಕಿನ್ನಿಂದ ನಮಗೇನೋ ಒಂದಷ್ಟು ರ್ಯಾಷಸ್ ಆಗೋದು, ಪಿಂಪಲ್ಸ್ ಬರೋದು, ಆ ಥರ ಏನೋ ಆಗ್ತಿರುತ್ತೆ. ಅದನ್ನು ನಾವು ನ್ಯಾಚುರಲಿ ನಾವು ಹೇಗೆ ಹೊರಗಡೆ ಬರಬೇಕು, ಹೇಗಾದರೂ ಮಾಡಿ ಆ ಒಂದು ಗೋಲ್ನ ನಾನು ರೀಚ್ ಮಾಡ್ಕೊಳ್ಬೇಕು, ಈ ಥರದ್ದು ಫಿಸಿಕಲ್ ಗೋಲ್ ಆಗಿರಬಹುದು. ವೆಯ್ಟ್ ಗೈನ್ ಆಗಿರಬಹುದು ಅಥವಾ ವೆಯ್ಟ್ ಲಾಸ್ ಇರಬಹುದು, ಅದು ಫಿಸಿಕಲ್ ಗೋಲ್ ಅಂತ. ಅದನ್ನು ಚಿಕ್ಕ ಪುಟ್ಟ ವಿಷಯಗಳು ನೀವು ಅಚೀವ್ಮೆಂಟ್ ಈ ಒಂದು ವರ್ಷದಲ್ಲಿ ಅಚೀವ್ಮೆಂಟ್ ಮಾಡಿಕೊಂಡ್ರೆ, ಒಂದು ಸ್ವಲ್ಪ ಟೈಮ್ ತಗೊಂಡ್ರೂ ಕೂಡ ನೀವು ಅಚೀವ್ಮೆಂಟ್ ಮಾಡ್ತೀರ ಅಲ್ವಾ? ಆಗ ಒಂದು ಚಿಕ್ಕ ಗುರಿಯನ್ನು ನೀವು ಸಾಧಿಸಿದಾಗ ದೊಡ್ಡ ದೊಡ್ಡ ಗುರಿಗಳು ಸಾಧಿಸಲಿಕ್ಕೆ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗುತ್ತೆ, ಮತ್ತು ಒಂದು ಹೆಲ್ಪ್ ಆಗುತ್ತೆ. ನನಗಾಗುತ್ತೆ, ಇದು ನನ್ನಿಂದ ಸಾಧ್ಯ ಆಗುತ್ತೆ ಅನ್ನೋ ಒಂದು ಹೋಪು, ಭರವಸೆ ನಿಮಗೆ ಬಂದ್ಬಿಡುತ್ತೆ ಅಲ್ವಾ? ಹಾಗೆಯೇ ಮೆಂಟಲ್ ಗೋಲ್ ಅಂದರೆ ಏನಪ್ಪ ಅಂದರೆ, ನನ್ನಲ್ಲಿ ನಾನು ಏಕಾಗ್ರತೆಯನ್ನು ಹೆಚ್ಚು ಮಾಡಿಕೊಳ್ಬೇಕು, ನನಗೆ ಕಾನ್ಸಂಟ್ರೇಷನ್ ಅನ್ನ ನನ್ನಲ್ಲಿ ನಾನು ಹೆಚ್ಚು ಮಾಡಿಕೊಳ್ಬೇಕು. ನನಗೆ ಯಾವುದೇ ವಿಷಯದಲ್ಲಿ ನನಗೆ ಏಕಾಗ್ರತೆ ಇಲ್ಲ, ಏಕಾಗ್ರತೆಯ ಕೊರತೆ ತುಂಬಾ ಇದೆ, ಸೊ ಅದನ್ನು ನಾನು ಸರಿಪಡಿಸ್ಕೊಳ್ಬೇಕು ಈ ವರ್ಷದಲ್ಲಿ. ಇನ್ನು ಎಮೋಷ್ನಲ್ ಗೋಲ್ ಏನಂದರೆ, ನಾನು ತುಂಬ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವಿಷಯಗಳಿಗೆ ತುಂಬ ಕೋಪ ಮಾಡ್ಕೊಳ್ತೀನಿ. ನಾನು ಅದನ್ನು ಹೇಗಾದರೂ ಮಾಡಿ ನಿಯಂತ್ರಣ ತರ ನಿಯಂತ್ರಣಕ್ಕೆ ತರಬೇಕು. ಅದನ್ನು ಅದನ್ನು ನಾನು ಕಂಟ್ರೋಲ್ಡಾಗಿ ಮ್ಯಾನೇಜ್ ಮಾಡೋದನ್ನು ಕಲಿಬೇಕು. ಇದು ಎಮೋಷ್ನಲ್ ಗೋಲ್ ಆಯಿತಾ? ಹಾಗೆಯೇ ಒಂದು ಟ್ರಾವೆಲ್ ಗೋಲ್ ಅಂದರೆ one every at least one ಮಂತಲ್ಲಿ weekly one Sunday ಆದ್ರೂ ನಾನು ನನ್ನ ಫ್ಯಾಮಿಲಿಗೋಸ್ಕರ ಟೈಮ್ ಕೊಡ್ತೀನಿ. ಆ ಫ್ಯಾಮಿಲಿ ಟೈಮಲ್ಲಿ ನಾನು ಎಲ್ಲಾದರೂ ಔಟಿಂಗ್ ಹೋಗ್ತೀನಿ, ಒಂದು ಟೆಂಪಲ್ ಇರ್ಬೋದು ಅಥವಾ ಒಂದು ಪೀಸ್ಫುಲ್ಲಾಗಿ ಇರ್ತಕ್ಕಂಥ ಒಂದು ಒಂದು ಪಾರ್ಕ್ಗಿರ್ಬೋದು ಹೋಗ್ತೀನಿ, ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ, ನಾನು ನನ್ನ ಫ್ಯಾಮಿಲಿಗೆ ಟೈಮ್ ಕೊಡ್ತೀನಿ ಅಂತ. ಇದೆಲ್ಲನೂ ತುಂಬಾ ಮುಖ್ಯ ಆಗುತ್ತೆ, ಟ್ರಾವೆಲ್ ಗೋಲ್ ಇದೆಲ್ಲ ಅಲ್ವಾ? ಅದೇ ರೀತಿ ಬಿಹೇವಿಯರ್ ಬಿಹೇವಿಯರ್ ಗೋಲ್ ಏನಪ್ಪ ಅಂದರೆ, ಲೇಸಿಯಾಗಿ ನಿರ್ಧಾರಗಳು ತಗೊಳ್ತೀನಿ, ಏನು ಯೋಚನೆ ಮಾಡದೆ, ಅದ್ರ ಹಿಂದೆ ಮುಂದೆ ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ಸಿಕ್ಕ ಸಿಕ್ಕಿದಂಗೆಲ್ಲ ನಿರ್ಧಾರಗಳು ತಗೊಳ್ತೀನಿ ತಗೊಳ್ತೀನಿ. ಆ ಥರ ನಾನು ನಿರ್ಧಾರಗಳು ತಗೊಳ್ಬಾರ್ದು. ನಾನು ಡಿಸಿಷನ್ಸ್ನ, ನಿರ್ಧಾರಗಳನ್ನು ಕರೆಕ್ಟಾಗಿ ಯೋಚನೆ ಮಾಡಿ ನಾನು ನಿರ್ಧಾರಗಳನ್ನು ತಗೋಬೇಕು. ಇದು ಬಿಹೇವಿಯರ್ ಬಿಹೇವಿಯರ್ ಗೋಲ್. ಹಾಗೆಯೇ ಸ್ಪಿರಿಚುವಲ್ ಗೋಲ್ ಅಂದರೆ ಅಟ್ಲೀಸ್ಟ್ ದಿನಕ್ಕೆ ಹತ್ತು ನಿಮಿಷ ಆದರೂ ನಾನು ಧ್ಯಾನ ಮಾಡ್ತೀನಿ. ನಾನು ಒಂದು ದಿನಕ್ಕೆ ಒಂದು ಸಾರಿ ಆದರೂ, ಬೆಳಗ್ಗೆ ಆದರೂ ಸರಿ, ಸಂಜೆ ಆದರೂ ಸರಿ, ದಿನಕ್ಕೆ ಹತ್ತು ನಿಮಿಷವಾದರೂ ನಾನು ದೇವರ ಧ್ಯಾನವನ್ನು ಮಾಡ್ತೀನಿ ಅಥವಾ ಒಂದು ಪ್ರಾರ್ಥನೆಯನ್ನು ಮಾಡ್ತೀನಿ, ಸತ್ಸಂಗಗಳನ್ನು ಕೇಳ್ತೀನಿ, ಸತ್ಸಂಗಗಳಲ್ಲಿ ಭಾಗಿಯಾಗ್ತೀನಿ ಅಲ್ವಾ? ಇದು ಸ್ಪಿರಿಚುವಲ್ ಗೋಲ್.
ಮೈ ಡಿಯರ್ಸ್, ಹೀಗೇ ಚಿಕ್ಕ ಚಿಕ್ಕ ವಿಷಯಗಳನ್ನು ಮತ್ತು ನಮ್ಮ ಒಂದು ಮಾನಸಿಕ ಆರೋಗ್ಯವನ್ನು ನಾನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ತೀನಿ. ನನ್ನ ದೈಹಿಕ ಆರೋಗ್ಯವನ್ನು ನಾನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ತೀನಿ. ಇದು mental health and physical N health ತುಂಬಾ ಇಂಪಾರ್ಟೆಂಟ್. ನಾವೇನೇ ಮಾಡಬೇಕಾದ್ರೂ ಆ mental health and physical health ತುಂಬ ಚೆನ್ನಾಗಿರಬೇಕು. ಆಗ ಮಾತ್ರ ನಾವೇನಾದರೂ ಸಾಧಿಸಲಿಕ್ಕಾಗುತ್ತೆ ಅಲ್ವಾ? ಹಾಗೆಯೇ ಫ್ಯಾಮಿಲಿ ಅಂತ ಬಂದಾಗ ನಮ್ಮ ಫ್ಯಾಮಿಲಿಗೆ ನಾವು ಟೈಮ್ ಕೊಡೋದಿರ್ಬೋದು, ನಮ್ಮ ಫ್ಯಾಮಿಲಿ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದಿರಬಹುದು. ಆ ಒಂದು ಎಮೋಷ್ನಲ್ಸ್ ಇರುತ್ತಲ್ಲ, ಆ ಆ ಚಿಕ್ಕ ಚಿಕ್ಕ ವಿಷಯಗಳನ್ನೇ ದೊಡ್ಡ ಸಂಭ್ರಮಗಳಾಗತ್ತೆ. ಆ ಚಿಕ್ಕ ಚಿಕ್ಕ ಮೂಮೆಂಟ್ಸ್ನ ಕೂಡ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫ್ಯಾಮಿಲಿ ಅಂತ ಬಂದಾಗ. ಯಾಕಂದರೆ ಈಗ ಒಬ್ಬ ತಾಯಿ ಹೊರಗಡೆ ಹೋಗ್ತಕ್ಕ ಹೊರ್ದ ಹೊರಗಡೆ ಹೋಗಿ ದುಡಿತಕ್ಕಂಥ ತಾಯಿ ತನ್ನ ಮಗುಗೆ, ಅಥವಾ ಒಬ್ಬ ತಂದೆ ಇರಬಹುದು, ತನ್ನ ಮಗುಗೆ ಒಂದು ವೀಕೆಂಡಲ್ಲಿ ತನ್ನ ಒಂದು ಟೈಮನ್ನು ಕೊಡೋದೇ ಒಂದು ದೊಡ್ಡ ಖುಷಿ. ಯಾಕಂದರೆ ಎವ್ರಿ ಎವ್ರಿ ಡೇ ಹೊರಗಡೆ ದುಡಿಯೋಕೆ ಹೋಗ್ತಾರೆ. ಅಟ್ಲೀಸ್ಟ್ ಆ ಒಂದು ಸಂಡೇ ಆದ್ರೂ ಮಗುಗೆ ಟೈಮ್ ಕೊಟ್ಟು ಆ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅದು ಒಂದೊಳ್ಳೆ ಬಾಂಡಿಂಗನ್ನು ಕ್ರಿಯೇಟ್ ಮಾಡುತ್ತೆ. ಈ ಥರದ ಗೋಲ್ಸ್ ಅಂದರೆ ಏ ಒಂದು ಎಕ್ಸಾಂಪಲ್ಸ್ ಹೇಳಿದ್ದಷ್ಟೇ. ನಾವು ಚಿಕ್ಕ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಸಂಗತಿಗಳನ್ನು ಕಡೆಗಣಿಸಿದ್ರೆ ಆ ಚಿಕ್ಕ ಪುಟ್ಟ ಸಂಗತಿಗಳೇ ದೊಡ್ಡ ಪ್ರಾಬ್ಲಮ್ಸ್ ಆಗುತ್ತೆ, ದೊಡ್ಡ ಇಶ್ಯೂಸ್ ಆಗುತ್ತೆ ಅಲ್ವಾ? ಆ ಚಿಕ್ಕ ಪುಟ್ಟ ಸಂಗತಿಗಳನ್ನು ನಾವು ಅರಿತು ಬಾಳಿದರೆ ನಮ್ಮ ಬದುಕು ಸ್ವರ್ಗ ಆಗುತ್ತೆ ಭೂಮಿ ಮೇಲೇ ಅಲ್ವಾ? ಮೈ ಡಿಯರ್ಸ್, ನಿಮ್ಮ ಫ್ಯಾಮಿಲಿ ಅಂತ ಬಂದಾಗ ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅವ್ರಿಗೆ ಕೊಡೋ ಸಮಯ ಇರ್ಬೋದು, ಪ್ರೀತಿ, ಕಾಳಜಿ, ಗೌರವ, ವಿಶ್ವಾಸ, ನಂಬಿಕೆ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಫ್ಯಾಮಿಲಿ ಅಂತ ಬಂದಾಗ ಇದೆಲ್ಲವನ್ನು ಆದಷ್ಟು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ಯಾವತ್ತೂ ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಕಳ್ಕೊಂಡಿದ್ದು ಯಾವುದನ್ನು ಮತ್ತೆ ಪಡ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಕಳೆದುಕೊಳ್ಳುವ ಮುಂಚೆ ಅದನ್ನು ಹುಷಾರಾಗಿ ಜೋಪಾನವಾಗಿ ಕಾಪಾಡ್ಕೊಳ್ಳಿ, ಅದು ಏನೇ ಇರಬಹುದು. ಹಾಗೆಯೇ ಮೈ ಡಿಯರ್ಸ್, ಒನ್ ಈ ವರ್ಷದಲ್ಲಿ ನಾನು ಒಂದಷ್ಟು ಪುಸ್ತಕವನ್ನು, ಒಳ್ಳೊಳ್ಳೆ ಪುಸ್ತಕವನ್ನು ಓದಿ ನನ್ನ ಜ್ಞಾನವನ್ನು ಹೆಚ್ಚಿಸ್ಕೊಳ್ತೀನಿ, ನನ್ನ ವ್ಯಕ್ತಿತ್ವವನ್ನು ವಿಕಸನ ಮಾಡ್ಕೊಳ್ತೀನಿ. ಪ್ರತಿದಿನ ಐ ಒಂದು ಪೇಜ್ ಓದಿದ್ರೆ ಐದು ದಿನಕ್ಕೆ ಐದು ಪೇಜ್ ಓದ್ಬೋದಲ್ವಾ? ಹಾಗಾದರೆ ವರ್ಷದಲ್ಲಿ ಎಷ್ಟು ಬುಕ್ಸ್ ಓದ್ಬೋದು, ಎಷ್ಟು ತಿಳ್ಕೊಳ್ಬೋದು, ನಮ್ಮ ಜ್ಞಾನವನ್ನು ನಾವು ಎಷ್ಟು ಹೆಚ್ಚಿಸ್ಕೊಳ್ಬೋದು. ಹೀಗೆ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ಟೈಮಲ್ಲಿ ಮಾಡಬೇಕು, ಇದೆಲ್ಲ ನೀವು ಒಂದು ಸೆಟ್ ಮಾಡ್ಕೊಂಬಿಟ್ರೆ, ಡಿಸೈಡ್ ಆಗಿಬಿಟ್ರೆ, ಅದರಂತೆ ನೀವು ಅದ್ರ ಮೇಲೆ ಕೆಲಸ ಮಾಡಿದ್ರೆ ಮತ್ತೆ ಹಿಂದೆ ತಿರುಗಿ ನೋಡಿದಾಗ ಮುಂದೆ ನೀವೆಲ್ಲೋ ಒಂದು ನಿಲ್ದಾಣಕ್ಕೆ ಬಂದು ನಿಂತಿರ್ತೀರ. ಹಿಂದೆ ತಿರುಗಿ ನೋಡಿದಾಗ ನಿಮ್ಮಲ್ಲಿ ಈ ಎಲ್ಲ ಎಚ್ ಇಲ್ಲಿ ಈ ಎಲ್ಲ ಗೋಲ್ಸಲ್ಲಿ ಎಷ್ಟೋ ಗೋಲ್ಸ್ ನೀವು ಅಚೀವ್ಮೆಂಟ್ ಅಚೀವ್ಮೆಂಟ್ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡಿರ್ತೀರ. ನಿಮ್ಮ ಬದುಕಲ್ಲಿ ನೀವು ಊಹಿಸದ ಅದ್ಭುತಗಳು ಸಂಭವಿಸಿರುತ್ತೆ.
ನಮ್ಮನ್ನು ನಾವು ಉತ್ತಮವಾದಂಥ ರೀತಿಯಲ್ಲಿ ಬದಲಾಯಿಸುವತ್ತ ಗಮನ ಹರಿಸಿದಾಗ ನಮ್ಮ ಬದುಕು ಕೂಡ ತುಂಬಾ ಖುಷಿಯಿಂದ, ಆರೋಗ್ಯಕರವಾಗಿ, ತುಂಬ ನೆಮ್ಮದಿಯಾಗಿರುತ್ತೆ. ಶಾಂತಿಯಿಂದ, ಸಮೃದ್ಧಿಯಿಂದ ಆರೋಗ್ಯಕರವಾಗಿರುತ್ತೆ. ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಇದೇನೆ. ಈ ಚಿಕ್ಕ ಪುಟ್ಟ ವಿಷಯಗಳನ್ನೇ ನಾವು ಕಡೆಗಣಿಸಿದ್ರೆ ನಾವು ದೊಡ್ಡ ಸಂಗತಿಗಳನ್ನೇನೂ ಅಚೀವ್ ಮಾಡಲಿಕ್ಕಾಗಲ್ಲ ಅಲ್ವಾ? My dears, just ಒಂದು ಚಿಕ್ಕ ಚಿಕ್ಕ ಎಕ್ಸಾಂಪಲ್ಸ್ ಕೊಟ್ಟು ಒಂದಷ್ಟು ವಿಚಾರಗಳನ್ನು ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ಇದೇ ರೀತಿ ನಿಮ್ಮ ಜೀವನದಲ್ಲಿ ನೀವೇನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಅಚೀವ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ಒಂದು ಪುಟ್ಟ ಹೆಜ್ಜೆಯನ್ನಿಡಿ, ಖಂಡಿತ ಅದು ನಿಮ್ಗೆ ಸಾಧ್ಯ ಆಗುತ್ತೆ. ನೀವು ನಂಬಬೇಕು, ಈ ಅದ್ಭುತ ಖಂಡಿತ ಸಂಭವಿಸುತ್ತೆ. ನಂಬಿ, ಎಲ್ಲ ಒಳ್ಳೆಯದಾಗುತ್ತೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.